ಹ್ಞೂ, ಆಯ್ತಾ? ಅಲ್ಲಿಡೆ. ಹಾಂ, ಹಿಡ್ಕೊ ಇವಾಗ.
ನೋಡಿ ಫ್ರೆಂಡ್ಸ್, ಇವತ್ತು ನಾವು ಕೋಳಿ ಅಂಗಡಿಗೆ ಬಂದಿದ್ದೀವಿ.
ಹಾಂ.
ಸೊ ಅದಕ್ಕೆ ನಾನು ಬೆಕ್ಕಿದೆ, ಬೆಕ್ಕಿನ ಅಂದ್ರೆ ನಂಗೂ ಗೊತ್ತಿಲ್ಲ.
ಹಾಂ.
ಸೊ ಅದಕ್ಕೆ ನಾನು ಬಿಡ್ತಾ ಇದ್ದೀನಿ. ಇದು ನಂಗೆ ಏನು ಮಾಡ್ತಲ್ಲ ಬೇಕಾದ್ರೆ ನೋಡಿ ನೋಡಿ, ಇದು ಏನು ಮಾಡ್ತಲ್ಲ, ಬರೀ ಕಣ್ಣು ಮುಚ್ಕೊಳ್ಳುತ್ತೆ.
ಹ್ಞೂ.
ಹಿಂಗ್ ಕಿವಿ ಹತ್ರ ಹಿಂಗ್ ಹಿಂಗ್ ಅಂದ್ರೆ ಹಿಂಗ್ ಹಿಂಗ್ ಅಂತದೆ. ನೋಡಿ ನೋಡಿ ಫ್ರೆಂಡ್ಸ್, ಈ ತರ ಆಡುತ್ತೆ ಬೆಕ್ಕು.
ಮತ್ತೆ ಇದೇನೋ ಮಿಯೋ ಮಿಯೋ ಅಂತದೆ.
ಇಲ್ಲ, ನೀನೇ ಹತ್ರ. ಆ, ಬೆಕ್ಕು, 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 ಬೆಕ್ಕು.
ಎಲ್ಲ ಇಲ್ಲ ಇಲ್ಲ ಇಲ್ಲ.
ಓ ಓ, ಇಲ್ಲಿ ಇಲ್ವೋ ಹೇಳ್ತಾರೆ.
ಅಲ್ಲೋಡು, ಅಲ್ಲೈತೆ, ಎರಡು ಬೇಕೈತೆ. ಬೆಕ್ಕಿನ ಕಣ್ಣು ನೋಡಿ ಹೆಂಗ್ ಕಾಣುತ್ತೆ ಅಲ್ಲ? ವಾವ್ ವಾವ್ ವಾವ್, ಬೆಕ್ಕಿನ ಕಣ್ಣು ಸೂಪರ್ ಆಗಿ ಕಾಣುತ್ತೆ.
ಓಯ್, ಇದೆ ಮರಿ, ಇದು ಮರಿ ಗೊತ್ತಾ?
ಮರಿನೋ ಕುರಿನೋ ಹೊಂಟಾಯ್ತು.
ಬಾರ ಒಳಗಡೆ.
ಬೆಕ್ಕಿನ ಕಣ್ಣು ನೋಡಿ ಹೆಂಗ್ ಕಾಣುತ್ತೆ ಅಲ್ಲ?
ಏಯ್ ಬೆಟ್ಟ, ಸೈಡಿಗೆ ಬಾ.
ಅಮ್ಮ, ಬೆಕ್ಕಿನ ಕಣ್ಣು ಹೆಂಗ್ ಕಾಣುತ್ತೆ ನೋಡಲ್ಲಿ. ಚಿರತೆ ಚಿರತೆ ಕಣ್ ತರ ಕಾಣುತ್ತಲ್ಲ.
ಏ, ಇಲ್ಲ.
ಅಲ್ಲಲ್ಲಿ ಕಟ್ ಮಾಡಿತ್ತು ನೋಡು.
ಒಳಗಡೆ ನಮ್ಕೊಂಡು.
ಏ ನೋಡಲ್ಲಿ, ಎಷ್ಟು ಪಳ ಪಳ ಅಂತ ಹೊಳೆಯುತ್ತೆ ಅದ್ರ ಕಣ್ಣು.
ಹಾ, ಇದ್ರ ಕಣ್ಣು ಅಷ್ಟೇ.
ನೋಡ್ದಾ? ನೋಡಲ್ಲ, ಬೆಕ್ಕಿನ ಕಣ್ಣು ಹೆಂಗ್ ಹೊಳೆಯುತ್ತೆ. ಹಾ, ಕೋಳಿಗಳು.
ಅಪ್ಪ, ಬೆಕ್ಕಿ ಹೆಂಗ್ ಕೂಗುತ್ತೆ?
ಮಿಯಾವ್ ಅನ್ನತ್ತೆ. ತಗೋ ಪರ್ಸ್, ತಗೋ ಪರ್ಸ್ ಇಟ್ಕೋ ತಗೋ. ನೋಡಿ ಹೋಗೋಣ.